ಈಗ ಏನಾಗಿದೆ ನಿನ್ನೆ ಗಲಾಟೆಗಳ ಮೊಬೈಲ್ ಕಳೆದೋಗಿದೆಯಾ?
ಸರ್, ನಮ್ಮದು ಚಿನ್ನಸ್ವಾಮಿಗೆ ಬಂದೆ, ಗೇಟ್ ನಂಬರ್ 21. ಸುಮಾರು ಒಂದು 6ರಿಂದ 6:30 ಒಳಗೆ ನಮ್ಮ ಮೊಬೈಲ್ ಮಿಸ್ ಆಗಿದೆ. ಬಟ್ ನಮ್ಮ ಪಕ್ಕದಲ್ಲಿ ಒಬ್ಬ ಇದ್ದ, ಒಂದು 19ರಿಂದ 20 ವರ್ಷ ಹುಡುಗ ಇದ್ದ. ಅವರು ಅನ್ಎಕ್ಸ್ಪೆಕ್ಟಾಗಿ ಇನ್ನೊಬ್ರು ಬಂದು ಮೊಬೈಲ್ ಕಾಣಿಸಿಲ್ಲ ಅಂತ ಚೆಕ್ ಮಾಡಿದ್ರು. ಬಟ್ ಆ ಹುಡುಗನ ನಾವು ಹಿಡಿದು ಚೆಕ್ ಮಾಡಿದಾಗ ಸುಮಾರು ಒಂದು ಇಲ್ಲಿ ಈ ಬೆಲ್ಟ್ ಸಮೇತ ಫುಲ್ಲು ಮೊಬೈಲ್ ಇದೆ. ಒಂದು 13, 10-13 ಮೊಬೈಲ್ ಇಕ್ಕಿದ್ದ. ನಾವೇನು ಮಾಡಿದ್ರೆ ಅವ್ನು ತಗೊಂಡು ಅಲ್ಲಿ ಮುಂದೆ ಗೇಟ್ ಮುಂದೆ ಇರೋ ಪೊಲೀಸವ್ರಿಗೆ ಅವನಿಗೆ ಕೊಟ್ಟರು, ಅವ್ರು ಒಳಗೆ ಕರ್ಕೊಂಡೋದ್ರು. ಬಟ್ ನಮ್ಮದು ಮಿಸ್ ಆಗಿದೆ ಸರ್. ಇಲ್ಲಿ ಬಂದಾಗ ಏನಂದ್ರೆ ಕಂಪ್ಲೇಂಟ್ ಮಾಡಿದ್ರೆ ಸರಿ ಬೆಳಗ್ಗೆ ಬನ್ನಿ ಅಂದರು. ಇವಾಗ ಅದೇ ಇಲ್ಲಿ ಇದು ಮಾಡ್ತಾಯಿದ್ದಾರೆ.
ಕಳ್ಳನ್ ಹಿಡ್ಕೊಟ್ರೆ ನಿಮ್ಮ ಮೊಬೈಲ್ ಕೂಡ ಕದಿಯಾನ?
ನಮ್ಮದು ಅವನು ಅಲ್ಲಿ ಅವನು ಹೋಗೋ ಅಂದರೆ ಅವ್ರನ್ನ ಇಟ್ಕೊಟ್ಟವ್ರಿಗೂ ಆಮೇಲೆ ನಮ್ಮದು ಗೊತ್ತಾಗಿ ನಂದು ಮೊಬೈಲ್ ಅಲ್ಲೇ ಐತೆ ಅಂದ್ಬಿಟ್ಟು. ಅದು ಏನಂದರೆ ಒಂದ್ರ ಮೇಲೆ ಒಂದು ನಾವು ಅವ್ರು ಈ ಥರ ಕೊಟ್ಟಾಗ ಪೌಚ್ ಕಾಣಿಸ್ತು. ಸರಿ ಸರ್, ಮೊಬೈಲ್ ಅಲ್ಲಿ ನಾನು ಇದೆ ಅಂತ ಕೇಳಿದೆ. ಅಷ್ಟೊತ್ತಿಗೆ ಅವ್ರೇನು ಮಾಡಿದ್ರೆ ಇಲ್ಲಿ ಕಂಪ್ಲೇಂಟ್ ಬಿಡಿ, ಹಂಗೆಲ್ಲ ಕೊಡೋಕ್ಕಾಗಲ್ಲ, ಅಲ್ಲಿ ರಿಜಿಸ್ಟರ್ ಆದ್ಮೇಲೆ ಆಮೇಲೆ ಬೇಗ ನಿಮ್ಮ ಮೊಬೈಲ್ ತಲುಪಿಸ್ತೀನಿ ಅಂದರು. ಫೋನ್ ಮಾಡ್ತಾಯಿದ್ದೀನಿ, ಬಟ್ ಇನ್ನೂ ಆನ್ ಆಗಿಲ್ಲ, ಫೋನ್ ಸ್ವಿಚ್ ಆಫ್ ಆಗೇ ಇದೆ.
ಓಕೆ, ನಿಮ್ಮ ಹೆಸರು?
ನಾಗರಾಜ್ ಅಂತ.
ನಾಗರಾಜ್. ಚಿನ್ನಸ್ವಾಮಿ ಬಂದಾಗ ಮೊಬೈಲ್ ಕಳ್ತನ ಆಗಿದೆಯಾ?
ಹೌದು ಸರ್.
ಏನಾಗಿದೆ?
ಏನಿಲ್ಲ ಸರ್, ಇದರಲ್ಲಿ ಕಬ್ಬನ್ ಪಾರ್ಕ್ ಏನು ಮೆಟ್ರೋ ಇದೆಯಲ್ಲ, ಅಲ್ಲಿ ಕಳ್ಳತನ ನಿನ್ನೆ ಆಯ್ತು ಸರ್. ನಿನ್ನೆ ಬಂದು ಇಲ್ಲಿ ಕಂಪ್ಲೇಂಟ್ ರೈಸ್ ಮಾಡಿದ್ವಿ. ಮಾರ್ನಿಂಗ್ ಇಲ್ಲೇ ನಿಂತಿದ್ದೀವಿ ಸರ್. ಈಗ ತೊಗೊಂಡ್ರೆ ಕಂಪ್ಲೇಂಟು, ಮತ್ತು ಮಂಡೇ ಬಾ ಅಂತ ಹೇಳಿದ್ದಾರೆ ಸರ್ ಅವರು. ಅಂದರೆ ಇನ್ನೂ ಒಂದಿಷ್ಟು ಫೋನ್ ಸಿಕ್ಕಿದೆ, ಅದರಲ್ಲಿ ಫೋನ್ ಇಲ್ಲ. ಇಲ್ಲಾಂದ್ರೆ ಒಂದು ಜಾಸ್ತಿ ಒಂದು 60 ಫೋನ್ ಕಳ್ಳತನ ಆಗಿದೆ ಸರ್ ನಿನ್ನೆ.
ಹೌದಾ?
ಹಾಂ
ಎಲ್ಲಿಂದ ಬಂದಿರೋದು ನೀವು?
ಸರ್, ನಾನು ಇದು ಚಿಕ್ಕಬಳ್ಳಾಪುರದಿಂದ ಬಂದಿದ್ದೀನಿ, ಅನಿಲ್ ಅಂತ.
ಹೆಸರು? ಈಗ ಏನಾಗಿದೆ ನಿನ್ನೆ ಗಲಾಟೆಗಳ ಮೊಬೈಲ್ ಕಳೆದೋಗಿದೆಯಾ?
ಸರ್, ನಮ್ಮದು ಚಿನ್ನಸ್ವಾಮಿಗೆ ಬಂದೆ, ಗೇಟ್ ನಂಬರ್ 21. ಸುಮಾರು ಒಂದು 6ರಿಂದ 6:30 ಒಳಗೆ ನಮ್ಮ ಮೊಬೈಲ್ ಮಿಸ್ ಆಗಿದೆ. ಬಟ್ ನಮ್ಮ ಪಕ್ಕದಲ್ಲಿ ಒಬ್ಬ ಇದ್ದ, ಒಂದು 19ರಿಂದ 20 ವರ್ಷ ಹುಡುಗ ಇದ್ದ. ಅವರು ಅನ್ಎಕ್ಸ್ಪೆಕ್ಟಾಗಿ ಇನ್ನೊಬ್ರು ಬಂದು ಮೊಬೈಲ್ ಕಾಣಿಸಿಲ್ಲ ಅಂತ ಚೆಕ್ ಮಾಡಿದ್ರು. ಬಟ್ ಆ ಹುಡುಗನ ನಾವು ಹಿಡಿದು ಚೆಕ್ ಮಾಡಿದಾಗ ಸುಮಾರು ಒಂದು ಇಲ್ಲಿ ಈ ಬೆಲ್ಟ್ ಸಮೇತ ಫುಲ್ಲು ಮೊಬೈಲ್ ಇದೆ. ಒಂದು 13, 10-13 ಮೊಬೈಲ್ ಇಕ್ಕಿದ್ದ. ನಾವೇನು ಮಾಡಿದ್ರೆ ಅವ್ನು ತಗೊಂಡು ಅಲ್ಲಿ ಮುಂದೆ ಗೇಟ್ ಮುಂದೆ ಇರೋ ಪೊಲೀಸವ್ರಿಗೆ ಅವನಿಗೆ ಕೊಟ್ಟರು, ಅವ್ರು ಒಳಗೆ ಕರ್ಕೊಂಡೋದ್ರು. ಬಟ್ ನಮ್ಮದು ಮಿಸ್ ಆಗಿದೆ ಸರ್. ಇಲ್ಲಿ ಬಂದಾಗ ಏನಂದ್ರೆ ಕಂಪ್ಲೇಂಟ್ ಮಾಡಿದ್ರೆ ಸರಿ ಬೆಳಗ್ಗೆ ಬನ್ನಿ ಅಂದರು. ಇವಾಗ ಅದೇ ಇಲ್ಲಿ ಇದು ಮಾಡ್ತಾಯಿದ್ದಾರೆ.
ಕಳ್ಳನ್ ಹಿಡ್ಕೊಟ್ರೆ ನಿಮ್ಮ ಮೊಬೈಲ್ ಕೂಡ ಕದಿಯಾನ?
ನಮ್ಮದು ಅವನು ಅಲ್ಲಿ ಅವನು ಹೋಗೋ ಅಂದರೆ ಅವ್ರನ್ನ ಇಟ್ಕೊಟ್ಟವ್ರಿಗೂ ಆಮೇಲೆ ನಮ್ಮದು ಗೊತ್ತಾಗಿ ನಂದು ಮೊಬೈಲ್ ಅಲ್ಲೇ ಐತೆ ಅಂದ್ಬಿಟ್ಟು. ಅದು ಏನಂದರೆ ಒಂದ್ರ ಮೇಲೆ ಒಂದು ನಾವು ಅವ್ರು ಈ ಥರ ಕೊಟ್ಟಾಗ ಪೌಚ್ ಕಾಣಿಸ್ತು. ಸರಿ ಸರ್, ಮೊಬೈಲ್ ಅಲ್ಲಿ ನಾನು ಇದೆ ಅಂತ ಕೇಳಿದೆ. ಅಷ್ಟೊತ್ತಿಗೆ ಅವ್ರೇನು ಮಾಡಿದ್ರೆ ಇಲ್ಲಿ ಕಂಪ್ಲೇಂಟ್ ಬಿಡಿ, ಹಂಗೆಲ್ಲ ಕೊಡೋಕ್ಕಾಗಲ್ಲ, ಅಲ್ಲಿ ರಿಜಿಸ್ಟರ್ ಆದ್ಮೇಲೆ ಆಮೇಲೆ ಬೇಗ ನಿಮ್ಮ ಮೊಬೈಲ್ ತಲುಪಿಸ್ತೀನಿ ಅಂದರು. ಫೋನ್ ಮಾಡ್ತಾಯಿದ್ದೀನಿ, ಬಟ್ ಇನ್ನೂ ಆನ್ ಆಗಿಲ್ಲ, ಫೋನ್ ಸ್ವಿಚ್ ಆಫ್ ಆಗೇ ಇದೆ.
ಓಕೆ, ನಿಮ್ಮ ಹೆಸರು?
ನಾಗರಾಜ್ ಅಂತ.
ನಾಗರಾಜ್. ಚಿನ್ನಸ್ವಾಮಿ ಬಂದಾಗ ಮೊಬೈಲ್ ಕಳ್ತನ ಆಗಿದೆಯಾ?
ಹೌದು ಸರ್.
ಏನಾಗಿದೆ?
ಏನಿಲ್ಲ ಸರ್, ಇದರಲ್ಲಿ ಕಬ್ಬನ್ ಪಾರ್ಕ್ ಏನು ಮೆಟ್ರೋ ಇದೆಯಲ್ಲ, ಅಲ್ಲಿ ಕಳ್ಳತನ ನಿನ್ನೆ ಆಯ್ತು ಸರ್. ನಿನ್ನೆ ಬಂದು ಇಲ್ಲಿ ಕಂಪ್ಲೇಂಟ್ ರೈಸ್ ಮಾಡಿದ್ವಿ. ಮಾರ್ನಿಂಗ್ ಇಲ್ಲೇ ನಿಂತಿದ್ದೀವಿ ಸರ್. ಈಗ ತೊಗೊಂಡ್ರೆ ಕಂಪ್ಲೇಂಟು, ಮತ್ತು ಮಂಡೇ ಬಾ ಅಂತ ಹೇಳಿದ್ದಾರೆ ಸರ್ ಅವರು. ಅಂದರೆ ಇನ್ನೂ ಒಂದಿಷ್ಟು ಫೋನ್ ಸಿಕ್ಕಿದೆ, ಅದರಲ್ಲಿ ಫೋನ್ ಇಲ್ಲ. ಇಲ್ಲಾಂದ್ರೆ ಒಂದು ಜಾಸ್ತಿ ಒಂದು 60 ಫೋನ್ ಕಳ್ಳತನ ಆಗಿದೆ ಸರ್ ನಿನ್ನೆ.
ಹೌದಾ?
ಹಾಂ
ಎಲ್ಲಿಂದ ಬಂದಿರೋದು ನೀವು?
ಸರ್, ನಾನು ಇದು ಚಿಕ್ಕಬಳ್ಳಾಪುರದಿಂದ ಬಂದಿದ್ದೀನಿ, ಅನಿಲ್ ಅಂತ.
ಹೆಸರು?